ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನು ಸಿಲ್ಕ್ ಬ್ಲೌಸ್ ಪೀಸ್ನ ಉಪಯೋಗಿಸ್ಕೊಂಡು ಸುಂದರವಾದ ಡೇರೆ ಹೂವನ್ನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಅದಕ್ಕೂ ಮುಂಚೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಅಂದರೆ ರೈಟ್ ಸೈಡ್ ಕಾರ್ನರಲ್ಲಿ ಕೆಳಗಡೆ ಸಬ್ಸ್ ನನ್ನ ಚಾನಲ್ನಲ್ಲಿ ಲೋಗೋ ಬರ್ತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಬಟನ್ ಬರುತ್ತೆ. ಆಗ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಇವಾಗ ನೋಡಿ ಸಿಲ್ಕ್ ಬ್ಲೌಸ್ ಪೀಸ್ನ ತಗೊಂಡು ನೀಟಾಗಿ ಒಮ್ಮೆ ಐರನ್ ಮಾಡ್ಕೋಬೇಕು. ನಂತರ ಈ ರೀತಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಿಮಗೆ ಡೇರೆ ಹೂವಿನ ಕಲರ್ ಕಾಂಬಿನೇಷನ್ ಯಾವುದು ಬೇಕು ಅಂತ ನೋಡಿಕೊಂಡು ನೀವು ಈ ರೀತಿ ಬ್ಲೌಸ್ ಪೀಸ್ನ ತಗೋಬೋದು. ನಂತರ ನೋಡಿ, ನಾನಿಲ್ಲಿ ಹೀಗೆ ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಎರಡೂ ಸೈಡನ್ನು ಸಹ ಹೀಗೆ ಸುಟ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಹೀಗೆ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಮತ್ತೊಂದು ಫೋಲ್ಡ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಫೋಲ್ಡು, ಇನ್ನೊಂದು ಫೋಲ್ಡು. ನಂತರ ಈ ರೀತಿಯಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಈ ರೀತಿ ಮಧ್ಯದಲ್ಲಿ ಹೀಗೆ ಇಟ್ಕೊಂಡ್ಬಿಟ್ಟು ಫೋಲ್ಡ್ ಮಾಡಿ ಒಂದು ಪೆಟಲ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು ಬಟ್ಟೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಲ್ಲಿ ನಾನು ಒಂದು ಎಂಬತ್ತು ಪೀಸ್ ಆಗೋಷ್ಟು ಪೆಟಲ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಪೀಸಸ್ನ ರೆಡಿ ಮಾಡಿಕೊಂಡು ಹೀಗೆ ಸುಟ್ಕೋಬೇಕು. ಈ ಕಾರ್ನರ್ ಇರುತ್ತಲ್ಲ, ಇದನ್ನು ಈ ಸೈಡಲ್ಲಿ ಹೀಗೆ ಫೋಲ್ಡ್ ಮಾಡಿಬಿಟ್ಟು ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಹೀಗೆ ಫೋಲ್ಡ್ ಮಾಡಿ ಮತ್ತೊಂದು ಹೀಗೆ ಫೋಲ್ಡ್ ಮಾಡಿಬಿಟ್ಟು ನೋಡಿ, ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಹೀಗೊಂದು ಫೋಲ್ಡು, ಹೀಗೊಂದು ಫೋಲ್ಡು.
ಹೀಗೆ ಒಮ್ಮೆ ಸುಟ್ಟು ಬಿಟ್ಟು ಹೀಗೆ ಪ್ರೆಸ್ ಮಾಡಬೇಕು. ಆವಾಗ ನೀಟಾಗಿ ಹೀಗೆ ಕುತ್ಕೊಳ್ಳುತ್ತೆ, ನಮಗೆ ಕರೆಕ್ಟಾಗಿ ಪೆಟಲ್ ಶೇಪ್ ಬರುತ್ತೆ. ನೋಡಿ, ಹೀಗೆ ತುಂಬಾ ಸುಲಭ. ಒಂದು ಫೋಲ್ಡಿಂಗ್, ಎರಡು ಫೋಲ್ಡಿಂಗ್, ಎರಡು ಸೈಡು ಮೇಲ್ಗಡೆ ಪಾರ್ಟ್ ಪೆಟಲ್ ಶೇಪಲ್ಲಿ ಹೀಗೆ ಸುಟ್ಕೊಂಡ್ಬಿಟ್ಟು ನಂತರ ನೋಡಿ ಒಂದು ಎರಡು ಹೀಗೆ ಸುಡೋದ್ರಿಂದ ಕರೆಕ್ಟಾಗಿ ನಮಗೆ ಫಿಕ್ಸ್ ಆಗುತ್ತೆ. ನಾವು ಗ್ಲೂ ಹಾಕೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಇವಾಗ ನಾನು ಇಷ್ಟೆಲ್ಲ ಪೆಟಲ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಎಂಬತ್ತು ಪೀಸ್ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ನಂತರ ಈ ರೀತಿ ಒಂದು ಸರ್ಕಲ್ ಶೇಪಲ್ಲಿ ಸುಮಾರು ಮೂರು ಇಂಚು ಸುತ್ತಳತೆಯ ಸರ್ಕಲ್ನ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪನೇ ಗ್ಲೂ ಗನ್ನ ಗ್ಲೂನ ಅಪ್ಲೈ ಮಾಡ್ತಾಯಿದ್ದೀನಿ. ಹೀಗೆ ಫಸ್ಟು ಎರಡೂ ಸೈಡಲ್ಲಿ ಆಪೋಸಿಟ್ ಸೈಡಲ್ಲಿ ಸ್ಟಿಕ್ ಮಾಡ್ಕೋಬೇಕು. ಮತ್ತು ನೋಡಿ, ನಾಲ್ಕು ದಿಕ್ಕುಗಳಲ್ಲಿ ಫಸ್ಟು ಸ್ಟಿಕ್ ಮಾಡ್ಕೊಂಡಿದ್ದೀನಿ. ನಂತರ ಮಧ್ಯ ಮಧ್ಯ ಗ್ಯಾಪ್ ಇರತ್ತಲ್ಲ, ಅಲ್ಲೆಲ್ಲ ಫಸ್ಟು ಸಿಕ್ ಸ್ಟಿಕ್ ಮಾಡ್ಕೋಬೇಕು. ನೋಡಿ, ಇವಾಗ ಆಯಿತು. ಇವಾಗ ಮತ್ತೆ ಮಧ್ಯ ಮಧ್ಯದಲ್ಲಿ ಎಲ್ಲೆಲ್ಲಿ ಗ್ಯಾಪ್ ಇರುತ್ತೋ ಅಲ್ಲೆಲ್ಲ ಹೀಗೆ ಸ್ಟಿಕ್ ಮಾಡಿಕೊಂಡು ಹೋಗಬೇಕು. ಇವಾಗ ನೋಡಿ, ಒಂದು ಸರ್ಕಲ್ ಆಯಿತು. ಇವಾಗ ಮತ್ತೆ ಅದರ ಮಧ್ಯದಲ್ಲಿ ನಾವು ಪೆಟಲ್ನ ಸ್ಟಿಕ್ ಮಾಡಿರ್ತೀವಲ್ಲ, ಅದರ ಮಧ್ಯದಲ್ಲಿ ಎಲ್ಲೆಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಹೀಗೆ ಸ್ಟಿಕ್ ಮಾಡ್ಕೋಬೇಕು. ಈಗ ಮತ್ತೊಂದು ಸರ್ಕಲ್ ಸ್ಟಿಕ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಇನ್ನೊಂದು ಸರ್ಕಲ್ಲು ಅದರ ಮಧ್ಯ ಮಧ್ಯದಲ್ಲಿ ಮತ್ತೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ರೆಡಿ ಆಯಿತು. ಇನ್ನು ಮಧ್ಯದಲ್ಲಿ ಡೇರೆ ಹೂವಿನ ಮಧ್ಯದಲ್ಲಿ ಹೇಗಿರುತ್ತಲ್ಲ ಅದಕ್ಕೆ ನೋಡಿ, ಇಲ್ಲೂ ಸಹ ಸ್ವಲ್ಪ ಚಿಕ್ಕ ಚಿಕ್ಕ ಪೆಟಲ್ಸ್ನ ರೆಡಿ ಮಾಡಿಕೊಂಡಿದ್ದೆ, ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಬಂದಂಗು, ಅಂದರೆ ಮಧ್ಯ ಮಧ್ಯದಲ್ಲಿ ಸಣ್ಣದು ಬಂದಂಗೂ ಸ್ವಲ್ಪ ಚಿಕ್ಕ ಚಿಕ್ಕ ಪೆಟಲ್ಸ್ನ ಮಾಡ್ಕೋಬೋದು. ಇವಾಗ ನೋಡಿ, ಆಲ್ಮೋಸ್ಟ್ ಆಲ್ ರೆಡಿಯಾಗಿದೆ. ಈಗ ಒಂದು ಸಣ್ಣ ಪೀಸನ್ನ ಅಲ್ಲಿ ಒಂದು ಬಾಲ್ ಥರ, ಅಂದರೆ ಮಧ್ಯದಲ್ಲಿ ಯಾವುದೇ ಒಂದು ಬಾಲ್ ಥರ ಮಾಡ್ಕೊಂಬಿಟ್ಟು ನೋಡಿ, ಹೀಗೆ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನಂತರ ಮಧ್ಯದಲ್ಲಿ ಮತ್ತೆ ಒಂದಿಷ್ಟು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಕಟ್ ಮಾಡಿಕೊಂಡು ಇದೆಲ್ಲದಕ್ಕೂ ಸುತ್ತಲೂ ಹೀಗೆ ಗ್ಲೂನ ಹಾಕಿಬಿಟ್ಟು ಸ್ಟಿಕ್ ಮಾಡಿ ನಾನಿಲ್ಲಿ ಮಧ್ಯದಲ್ಲಿ ಮತ್ತು ಸ್ವಲ್ಪ ಗ್ಲೂನ ಹಾಕಿ ಇದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಡ್ ಪಾರ್ಟ್ ಥರ ಇರುತ್ತಲ್ಲ, ಆ ರೀತಿಯಾಗಿ ಕಾಣಿಸ್ಬೇಕು. ನೋಡಿ ಎಷ್ಟು ಸುಂದರವಾಗಿರುವಂತಹ ಡೇರೆ ಹೂವು ಕಲರ್ಫುಲ್ಲಾಗಿ ರೆಡಿಯಾಗಿದೆ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಿಂಭಾಗಕ್ಕೆ ನೋಡಿ, ಮತ್ತು ಸ್ವಲ್ಪ ಅದೇ ರೀತಿ ಸರ್ಕಲ್ ಶೇಪ್ನ ಕಟ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಗ್ಲೂನ ಹಾಕಿ ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಪ್ರೆಸ್ ಮಾಡ್ಕೋಬೇಕು. ಅಕಸ್ಮಾತ್ ಬೇಕು ಅಂದರೆ ನಿಮಗೆ ಮುಡ್ಕೊಳ್ಳೋದಾದರೆ ಈ ರೀತಿ ಕ್ಲಿಪ್ ಬರುತ್ತಲ್ಲ, ಅದನ್ನು ಗ್ಲೂನ ಹಾಕಿಬಿಟ್ಟು ನಾನಿಲ್ಲಿ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಸುಂದರವಾಗಿ ಕಲರ್ಫುಲ್ಲಾಗಿ ರೆಡಿಯಾಗಿದೆ ಅಂತ. ನೀವು ನಿಮ್ಮ ಇಷ್ಟದ ಸಿಲ್ಕ್ ಬಟ್ಟೆಯನ್ನು ಉಪಯೋಗಿಸ್ಕೊಂಡು ಸುಂದರವಾದ ಡೇರೆ ಹೂವನ್ನ ನೀವು ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, until then take care, bye bye, thank you for watching friends.